ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಸುಮಾರು ದಿನಗಳ ನಂತರ ಬೆಳಗ್ಗೆ ಮತ್ತೆ ಜೋಶಲ್ಲಿ ವ್ಲಾಗ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಫಸ್ಟು ನಾನು ಅಫರ್ಮೇಷನ್ಗಳನ್ನು ಬರೀತೀನಿ. ಬೆಳಗ್ಗೆ ಎದ್ದ ತಕ್ಷಣ ಗ್ರ್ಯಾಟಿಟ್ಯೂಡ್ ಭಾವನೆಯಿಂದ ಎದ್ದು ಬಂದು ನಂತರ ಅಫರ್ಮೇಷನ್, ಅಂದರೆ ಅಫರ್ಮೇಷನ್ ಹೇಗೆ ಬರೆಯೋದು ಏನು ಅಂತ ಸುಮಾರು ಜನ ಕೇಳ್ತಾ ಇರ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತೀನಿ. ಅಂದರೆ ಪಾಸಿಟಿವ್ ಸೆಂಟೆನ್ಸ್ಗಳನ್ನು ಬರೆಯುವಂಥದ್ದು. ನಾನು ಆರೋಗ್ಯವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಸಮೃದ್ಧಿಯಿಂದ ಇದ್ದೀನಿ, ಹೀಗೆ ಬರೆಯುವಂಥದ್ದು. ಸೊ ಅದನ್ನು ಒಂದಷ್ಟು, ತುಂಬ ಬರೀಬೇಕು ಅಂತ ಇಲ್ಲ, ಒಂದಷ್ಟು ಲ ಸೆಂಟೆನ್ಸ್ಗಳನ್ನು ಬರೆದು ಬಲಗೈಯಲ್ಲಿ ಬರೆಯೋದು, ಅದನ್ನು ನಂತರ ಸೇಮ್ ಎಡಗೈಯಲ್ಲಿ ಬರೆಯೋದು, ಈ ಥರ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸಂಜೆ ರಾತ್ರಿ ಮಲಗುವಾಗಲೂ ಕೂಡ ಇದನ್ನು ಬರಿಬೋದು. ಇದರಿಂದ ಬೆಳಗ್ಗೆ ಎದ್ದ ತಕ್ಷಣ ನಾವು ಒಳ್ಳೆ ಯೋಚನೆಯನ್ನು ಮಾಡೋದ್ರಿಂದ ಇಡೀ ದಿನ ನಾವು ಪಾಸಿಟಿವ್ ಆಗಿ ಇರೋದಕ್ಕೆ ಇದು ನಮಗೆ ಸಹಾಯ ಮಾಡುತ್ತೆ ಅಂತ ನನಗೆ ತುಂಬ ಅನಿಸುತ್ತೆ. ಸೊ ಹಾಗಾಗಿ ಬರಿತೀನಿ. ಸೊ ಫಸ್ಟ್ ಇವಾಗ ಎಕ್ಸಸೈಸ್ ಮಾಡ್ಕೊಳ್ತೀನಿ, ನಂತರ ಪ್ರಾಣಾಯಾಮ ಮತ್ತು ಮೆಡಿಟೇಷನು. ಮೆಡಿಟೇಷನ್ ಜಾಸ್ತಿ ಸಮಯ ಕೊಡೋಕ್ಕಾಗಲ್ಲ ಬೆಳಗ್ಗೆ, ಬಟ್ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಕುತ್ಕೊಂಡು ನಂತರ ನಾನು ಮತ್ತೆ ಮನೆ ಕೆಲಸ, ಅಡುಗೆ ಮಾಡೋದು, ತಿಂಡಿ ಮಾಡೋದು. ಹಾಗೆ ಸುಮಾರು ದಿನಗಳಿಂದ ಸರಿಯಾಗಿ ವ್ಲಾಗೇ ಹಾಕ್ತಾ ಇರಲಿಲ್ಲ. ಏನಾಯಿತು ಅಂದರೆ ಈ ಫೆಬ್ರವರಿ ಸ್ಟಾರ್ಟಿಂಗಿಂದ ಒಂಥರ ಹುಷಾರೇ ಇರಲಿಲ್ಲ. ಸುಮಾರು ಇಪ್ಪತ್ತು ದಿನಗಳ ಕಾಲ ನನ್ನ ಕೋಲ್ಡ್ ಆಗಿದ್ದು ಕಡಿಮೆನೇ ಆಗ್ತಾ ಇರಲಿಲ್ಲ, ತುಂಬ ಸುಸ್ತಿತ್ತು. ಅದಾದಮೇಲೆ ಹುಷಾರಾಯಿತು. ಹುಷಾರಾದರೂ ಕೂಡ ವ್ಲಾಗ್ ಮಾಡೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಇನ್ನು ಬೇಡ, ನಾಳೆ ಬೇಡ, ಏನು ವ್ಲಾಗ್ ಮಾಡೋದು ಅಂದರೆ ಬೇಡ ಅಂತ ಅನಿಸಿದ್ರೆ ಸಾಕಷ್ಟು ಕಾರಣಗಳು ಮತ್ತೊಂದು ಮತ್ತೊಂದಷ್ಟು ಬರ್ತಾ ಹೋಗುತ್ತೆ. ಸೊ ಹೀಗೆ ಅಂದ್ಕೊಂಡು ಮುಂದೆ ಹಾಕ್ತಾನೇ ಇದ್ದೆ. ಆನಂತರ ಒಂದಿನ ಕುತ್ಕೊಂಡು ಯೋಚನೆ ಮಾಡಿದೆ, ನನಗೆ ಯೂಟ್ಯೂಬ್ ಚಾನಲ್ ಈ ಒಂದು ಜೀವನನೇ ಕಟ್ಕೊಟ್ಟಿದೆ. ನನ್ನ ಜಾಬ್ ಇಲ್ಲದೆ ಇರುವಾಗ ಯೂಟ್ಯೂಬ್ ಚಾನಲ್ ಮಾಡಿದೆ, ಒಂದಷ್ಟು ಇನ್ಕಮ್ ಬಂತು. ಅಂದರೆ ಸ್ಟಾರ್ಟಿಂಗಲ್ಲೇ ಇನ್ಕಮ್ ಏನು ಬಂದು ಬಂದಿರಲಿಲ್ಲ, ಆ ನಂತರ ಆ ನಂತರ ಬರೋಕ್ಕೆ ಶುರು ಆಯಿತು. ಸೊ ಸಾಕಷ್ಟು ಬ್ರ್ಯಾಂಡ್ಗಳು ಪರಿಚಯ ಆದರು, ಕೊಲಾಬರೇಷನ್ ಸಿಕ್ತು, ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೊಳ್ಳೆ ವ್ಯೂವರ್ಸ್ಗಳು ಸಿಕ್ಕಿದ್ರು, ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕ್ತಾರೆ. ಹೊರಗಡೆ ಹೋದಾಗ ಯಾರೋ ಒಬ್ರು ಬಂದು ಮಾತಾಡಿಸ್ತಾರೆ, ನಿಮ್ಮನ್ನು ಯೂಟ್ಯೂಬ್ನಲ್ಲಿ ನೋಡಿದೆ ಅಂಥೇಳಿ. ಹೀಗೆ ಎಷ್ಟೊಂದು ನನ್ನ ಯೂಟ್ಯೂಬ್ ಚಾನಲ್ ನನಗೆ ಜೀವನ ಕಟ್ಕೊಟ್ಟಿದೆ, ಇನ್ಕಮ್ ಕೊಟ್ಟು ಕೊಟ್ಟಿದೆ. ಅದರಿಂದ ನಾನು ನನಗೆ ಬೇಕಾಗಿರೋದನ್ನು ತಗೊಂಡೆ, ಬಟ್ಟೆ ತಗೊಂಡೆ, ಗೋಲ್ಡ್ ತಗೊಂಡೆ. ಹಾಗೆ ನಮಗೆ ಏನೋ ಒಂದು ಬೇಕು ಅಂದಾಗ ಪಟ್ಟಂತ ನಮ್ಮ ಹತ್ರ ನಾವು ದುಡ್ದಿರೋ ದುಡ್ಡಲ್ಲಿ ತಗೊಳ್ಳುವಾಗ ಇರೋ ಒಂದು ಖುಷಿ ಇರುತ್ತಲ್ಲ, ಅದನ್ನು ಯೋಚನೆ ಮಾಡಿದಾಗ ನನಗೆ ಇಲ್ಲ ನಾನು ಮತ್ತೆ ಮತ್ತೆ ವ್ಲಾಗ್ ಮಾಡಬೇಕು ಅಂಥೇಳಿ ಒಂದು ಗ್ರ್ಯಾಟಿಟ್ಯೂಡ್ ಭಾವನೆ ಬಂತು. ನಾವು ಎಲ್ಲಿ ಯಾವಾಗ ಒಂದು ಸಲ ಒಂದು ಪಾಯಿಂಟಲ್ಲಿ ಸ್ಟ್ರಕ್ ಆಗ್ತೀವಿ, ಸೇಮ್ ರುಟೀನ್ ಸೇಮ್ ಕೆಲಸ ಬೋರಿಂಗ್ ಅಂತ ಅನ್ಸೋಕ್ಕೆ ಶುರು ಆದಾಗ ನಮಗೇನು ಸಿಕ್ಕಿದೆ ಅನ್ನೋದನ್ನು, ನಮ್ಮ ಹತ್ರ ಏನಿದೆ, ಅದರಿಂದ ನಾವು ಎಷ್ಟೊಂದು ಬೆಳೆದಿದ್ದೀವಿ ಅಂತ ಒಂದು ಯೋಚನೆ ಮಾಡಿ ಅದಕ್ಕೆಲ್ಲ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ ಬಂದಾಗ ನಮಗೆ ಮತ್ತೆ ಮೋಟಿವೇಶನ್ ಸಿಗ್ತಾ ಹೋಗುತ್ತೆ. ನಂಗೆ ಸ್ಟಾರ್ಟಿಂಗಲ್ಲಿ ಒಂದು ಒಂದು ಸಬ್ಸ್ಕ್ರೈಬರ್ ಸೇರಿದಾಗಲೂ ಕೂಡ ನನಗೆ ಎಷ್ಟೊಂದು ಖುಷಿ ಆಗ್ತಿತ್ತು. ಒಂದು ಹತ್ತು ವ್ಯೂಸ್ ಬಂದ ಬಂದರೂ ಕೂಡ ಎಷ್ಟು ಖುಷಿ ಆಗ್ತಿತ್ತು. ಅದೇ ಇವಾಗ ನಲ್ವತ್ತೊಂಬತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸಾವಿರ ಸಾವಿರ ವ್ಯೂಸ್ ಬರುತ್ತೆ, ಆದರೂ ಕೂಡ ಯಾಕೆ ವೀಡಿಯೋ ಹಾಕ್ತಾ ಇಲ್ಲ ನಾನು, ಹೀಗೆಲ್ಲ ನನಗೇ ನಾನು ಯೋಚನೆ ಮಾಡಿಕೊಂಡು ರಿಯಲೈಸ್ ಮಾಡಿಕೊಂಡು ಮತ್ತೆ ವ್ಲಾಗ್ ಮಾಡಬೇಕು ಅಂತ ಒಂದು ಮೋಟಿವೇಶನ್ ತಗೊಂಡು ಶುರು ಮಾಡಿದ್ದೀನಿ ಸ್ನೇಹಿತರೆ. ಬರೀ ವ್ಲಾಗ್ಗೆ ಅಂತ ಅಲ್ಲ, ಜೀವನದಲ್ಲೂ ಕೂಡ ಅಂದರೆ ನಮಗೆ ಸೇಮ್ ರುಟೀನ್, ಸೇಮ್ ಇದು, ಸೇಮ್ ಕೆಲಸ ಅಂತ ಹೇಳಿ ಬೋರ್ ಆಗಿದಾಗ ನಾವು ಕುತ್ಕೊಂಡು ಯೋಚನೆ ಮಾಡಬೇಕು, ಇದರಿಂದ ನಮ್ಗೆ ಏನೆಲ್ಲ ಸಿಕ್ತು ಅಂತ ಒಂದು ಗ್ರ್ಯಾಟಿಟ್ಯೂಡ್ ಭಾವನೆಗೆ ನಾವು ಬಂದ ತಕ್ಷಣ ನಾವು ಮತ್ತೆ ಚಾರ್ಜ್ ಆಗಿಬಿಡ್ತೀವಿ ಅಂತ ನನಗನ್ಸುತ್ತೆ. ಸೊ ಸೊ ಹಾಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ, ನನ್ನ ಪ್ರತಿಯೊಂದು ವ್ಯೂವರ್ಸ್ಗೆ, ಪ್ರತಿಯೊಂದು ಸಬ್ಸ್ಕ್ರೈಬರ್ಸ್ಗೂ ಕೂಡ ನಾನು ಅಂದರೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಒಂದು ಪ್ರೀತಿಯಿಂದ ಇದು ಸಾಧ್ಯ ಆಗಿದ್ದು, ಹಾಗೆ ನನ್ನ ಎಫರ್ಟ್ ಕೂಡ ಇದೆ. ಖಂಡಿತವಾಗ್ಲೂ ಒಂದು ವ್ಲಾಗ್ ಮಾಡೋದು ಅಂದರೆ ಸುಮ್ಮನೆ ಅಲ್ಲ, ಇಡೀ ದಿನ ಶೂಟ್ ಮಾಡಿ, ಎಡಿಟ್ ಮಾಡಿ, ರಾತ್ರಿ ಎಲ್ಲ ಕೂತು ನಿದ್ದೆಗೆಟ್ಟು ಇದೆಲ್ಲ ಎಫರ್ಟ್ ಕೂಡ ಇದೆ. ಆ ಎಫರ್ಟ್ಗೂ ಕೂಡ ನಾನು ಗ್ರ್ಯಾಟಿಟ್ಯೂಡ್ ಸಲ್ಲಿಸ್ತೀನಿ. ನನ್ನ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಗ್ರ್ಯಾಟಿಟ್ಯೂಡ್, ಎಲ್ಲ ವ್ಯೂವರ್ಸ್ಗೂ ಕೂಡ ಒಂದು ಗ್ರ್ಯಾಟಿಟ್ಯೂಡನ್ನು ನಾನು ಸಲ್ಲಿಸ್ತಾ ಇದ್ದೀನಿ. Thank you so much. ಹಾಗೆ ಆದಷ್ಟು ಬೇಗ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಯೂನಿವರ್ಸಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಇದ್ದರೆ ಖಂಡಿತ ಅದು ಒಂದಲ್ಲ ಒಂದಿನ ಸಾಧ್ಯ ಆಗೇ ಆಗುತ್ತೆ ಅಂತ ಅಂದ್ಕೊಳ್ಳಿ. ಫೀಸ್ ಎಷ್ಟು, ಎಷ್ಟು ಏಜ್ ಆಗಬೇಕು ಅಂತೆಲ್ಲ ಕೇಳ್ತಾ ಇದ್ರಿ. ಫಸ್ಟು ಏಜ್ ಎಷ್ಟು ಅಂದರೆ ಐದು ವರ್ಷದ ನಂತರನೇ ಭರತನಾಟ್ಯ ಎಕ್ಸಾಮ್ ಬರೆಯೋದಕ್ಕೆ ಕೊಡ್ತಾರೆ. ಅದಕ್ಕಿಂತ ಮುಂಚೆ ಅವರು ಎಕ್ಸಾಮ್ ಬರೆಯೋಕ್ಕಾಗಲ್ಲ. ಮ್ಯಾಮ್ ಇಲ್ಲಿ ನಮಗೆ ತೊಗೊಳ್ತೀವಿ ಅಂತ ಹೇಳಿದ್ರು. ಕೆಲವೊಬ್ಬರು ತೊಗೊಳ್ಳಲ್ಲ, ಐದು ವರ್ಷದ ನಂತರನೇ ತೊಗೊಳ್ತೀವಿ ಅಂತ ಹೇಳ್ತಾರೆ. ಸೊ ಇವಳು ಒಂದು ವರ್ಷ ಸುಮ್ಮನೆ ಅವಳು ಏನು ಕಲಿತಾಳೋ ಕಲೀಲಿ, ನಂತರ ಎಕ್ಸಾಮ್ ಮಾಡಿಸೋಣ ಅಂತ ಹೇಳಿದ್ದಾರೆ. ಫೀಸು ಅಂದರೆ ಇವಾಗ ಇವಳು ಫ್ರೀ ಗ್ರೇಡ್ ಆಗಿರೋದ್ರಿಂದ ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ದಾರೆ. ಅದು ಅದಾದಮೇಲೆ ಟೂ ತೌಸಂಡ್ ಅಂತ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಥರ ಇರುತ್ತೆ. ಕೆಲವೊಂದು ಕಡೆ ಕೆಲವೊಬ್ಬರು ಹೆಚ್ಚು ಕಮ್ಮಿ ಮಾಡ್ತಾರೆ ಫೀಸನ್ನು, ಗೊತ್ತಿದೆ ಅಲ್ವಾ, ಅವರವರ ಫೆಸಿಲಿಟಿ ಹೇಗಿರುತ್ತೆ, ಹೇಗೆ ಕಲಿಸ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದಷ್ಟು ನಗನ್ ಡಾನ್ಸ್ ಕ್ಲಾಸ್ ಬಗ್ಗೆ. ಸೊ ಇದು ನನ್ನ ಬೆಳಗ್ಗೆಯ ದಿನಚರಿಯೊಟ್ಟಿಗೆ ನಾನು ಈ ಕಥೆಯನ್ನೆಲ್ಲ ಹೇಳ್ತಾ ಇದ್ದೀನಿ. ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಇವಾಗ ಮಸಾಲೆ ಹುರ್ಕೊಳ್ಳೋದನ್ನು ನಾನು ಹೇಳ್ತೀನಿ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ಚಮಚ ಧನಿಯಾ ಹಾಕ್ಕೊಂಡಿದ್ದೀನಿ, ಒಂದು ಚಮಚ ಜೀರಿಗೆ ಹಾಕಿದ್ದೀನಿ, ಆನಂತರ ಒಂದು ನಾಲ್ಕು ಲವಂಗ, ಒಂದು ಸ್ವಲ್ಪ ಇಂಗು, ಹಾಗೆ ಒಂದು ಸ್ವಲ್ಪ ಅಜ್ವೈನ. ಅದಾದಮೇಲೆ ನಾನು ಎರಡೇ ಮೆಣಸು ಹಾಕೋದು, ಬ್ಯಾಡಗಿ ಮೆಣಸು, ಖಾರ ಸ್ವಲ್ಪ ತುಂಬ ಕಡಿಮೆ ನಾವು ತಿನ್ನೋದು ತಿನ್ನೋದು. ಸೊ ಅದನ್ನು ಚೆನ್ನಾಗಿ ಹುರ್ಕೊಳ್ತೀನಿ. ಅದಾದಮೇಲೆ ಒಂದು ಚಮಚ ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಸೊ ಇಷ್ಟು ಹಾಕಿ ಹುರಿದು ಸಾಂಬಾರು ಮಾಡಿದ್ರೆ, ಒಂದು ಸ್ವಲ್ಪ ಲಾಸ್ಟಲ್ಲಿ ಅರಿಶಿನ ಇಷ್ಟು ಹಾಕಿ ಮಾಡಿದ್ರೆ ಸಾಂಬಾರು ಮಾಡಿದ್ರೆ ಸಖತ್ತಾಗತ್ತೆ. ಒಂದೊಂದು ಒಂದೊಂದು ತರಕಾರಿ ಅಥವಾ ಒಂದೊಂದು ಬೇರೆ ಬೇರೆ ರೀತಿಯಲ್ಲಿ ಹಾಕಿದಾಗ ಬೇರೆ ಬೇರೆ ರೀತಿಯ ಮಸಾಲೆ ಒಂದು ಹೆಚ್ಚು ಕಡಿಮೆ ಮಾಡಿಕೊಂಡು ನಾವು ಮಾಡ್ಕೊಳ್ತೀವಿ. ಸೊ ಈ ಥರ ನಾನು ಕಾಳೆಲ್ಲ ನೆನೆಸ್ಕೊಂಡಿದ್ದೆ, ಅದನ್ನೆಲ್ಲ ಹಾಕಿ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡಿಕೊಂಡೆ. ಬೆಳಗ್ಗೆನೇ ಒಂದು ದೊಡ್ಡ ಅಂದರೆ ಸ್ವಲ್ಪ ಜಾಸ್ತಿ ಸಾಂಬಾರು ಮಾಡ್ಕೊಂಡ್ಬಿಡ್ತೀನಿ, ಅನ್ನ ಮಾಡಿ ಇವ್ರಿಗೆ ಬಾಕ್ಸ್ ಹಾಕೋಕ್ಕಾಗತ್ತೆ. ಹಾಗೆ ದೋಸೆ ಮಾಡಿದ್ದೆ, ದೋಸೆಗೆ ನಂಚ್ಕೊಳ್ಳೋಕೆ ಸಾಂಬಾರೇ ಆಗುತ್ತೆ. ಹಾಗೆ ತುಪ್ಪ ಬೆಲ್ಲ ಮತ್ತು ಜೇನುತುಪ್ಪ ಬೆಲ್ಲ ಅಂದರೆ ತುಪ್ಪ ಎಲ್ಲ ಹಾಕ್ಕೊಂಡು ತಿಂತೀವಿ. ಸೊ ಈ ಥರ ಬೆಳಗ್ಗೆ ಇರುತ್ತೆ. ಬೆಳಗ್ಗೆ ತಿಂಡಿ ಅಡುಗೆ ಎಲ್ಲ ಒಟ್ಟಿಗೆ ಆಗೋದ್ರಿಂದ ಸ್ವಲ್ಪ ಗಡಿಬಿಡಿ ಆಗುತ್ತೆ ಅಷ್ಟೇ. ಆನಂತರ ಅನಗಂಗೆ ಒಂದು ಒಂಬತ್ತು ಗಂಟೆಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅವಳಿಗೆ ಬೇಗ ಮತ್ತೆ ರೆಡಿ ಮಾಡಿ ಅವಳನ್ನ ಕರ್ಕೊಂಡು ಹೋಗಿ, ಅವಳ ಅಮ್ಮನೂ ಬರಬೇಕು ಅಂತಾಳೆ. ಸೊ ಹಾಗಾಗಿ ನಾನು ಕೂಡ ಹೋಗಬೇಕು. ಇಬ್ಬರು ಹೋಗಿ ಅವ್ರು ಹಾಗೆ ಆಫೀಸಿಗೆ ಹೋಗ್ತಾರೆ, ನಾನು ವಾಪಸ್ ಮನೆಗೆ ಬರ್ತೀನಿ. ಆ ಥರ ಎಷ್ಟು ಹೇಳಿದ್ರು ಕೇಳಲ್ಲ, ಅಮ್ಮ ನೀನು ಬರಬೇಕು ಒಂಥರ ರೂಢಿ ಆಗಿಬಿಟ್ಟಿದೆ ಅವಳಿಗೆ. ಅವಳು ಇನ್ನೂ ಅಂದ್ಕೊಂಡಿದ್ದಾಳೆ ನಾನು ಅಲ್ಲೇ ಗೇಟ್ ಹತ್ರ ನಿಂತ್ಕೊಂಡಿರ್ತೀನಿ ಅಂತ. ಸೊ ಆನಂತರ ಅವಳ ಬಾಕ್ಸ್ಗೆ ಈ ಥರ ಫ್ರೂಟ್ಸು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕೊಡ್ತೀವಿ. ಸೊ ಹಾಗೇನೆ ಹಸ್ಬೆಂಡು ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿರ್ತಾರೆ. ಈ ವ್ಲಾಗ್ ಮಾಡಿ ಸುಮಾರು ದಿನ ಆಯಿತು, ನಾನು ಒಂದು ಸುಮಾರು ದಿನ ಬಿಟ್ಟು ನಾನು ಶೇರ್ ಮಾಡ್ತಾ ಇರೋದು. ಅನಾಗ ಇವಾಗ ಸ್ಕೂಲಿಗೆ ಹೊರಟ್ಲು, ನಾನು ಕೂಡ ಹೋಗ್ತೀನಿ. ನಾನು ಸು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನಾನು ಹೋಗಿ ಆನಂತರ ನಡ್ಕೊಂಡು ವಾಪಸ್ ಬಂದು ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮತ್ತೆ ನಾನು ರಿಲ್ಯಾಕ್ಸ್ ಮಾಡ್ತೀನಿ. ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ. ಗಂಟ್ಲು ನೋವು, ಕೋಲ್ಡು ಎಲ್ಲ ಜಸ್ಟ್ ಜಸ್ಟ್ ಕಡಿಮೆ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ. ಯಾವಾಗಲೂ ಬಿಸಿ ನೀರು ಕುಡಿತೀನಿ ಅಂತಲ್ಲ, ಇವಾಗ ಹುಷಾರಿಲ್ಲದೆ ಇದ್ದಿದ್ದರಿಂದ ನಾನು ಸ್ವಲ್ಪ ಬಿಸಿ ನೀರು ಕುಡಿಯೋದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ಹಾಗೆ ಆದಷ್ಟು ಆದಷ್ಟು ಪಾಸಿಟಿವ್ ಥಿಂಕಿಂಗ್, ಪಾಸಿಟಿವ್ ಅಫರ್ಮೇಷನ್ಗಳನ್ನು ಮಾಡಿಕೊಂಡು ನೀರು ಕುಡಿಯುವಾಗಂತೂ ನಾವು ನೀರಿಗೆ ಒಂದಷ್ಟು ಪಾಸಿಟಿವ್ ಅಫರ್ಮೇಷನ್ಗಳನ್ನು ಹಾಕ್ಕೊಂಡು ಕುಡಿಯೋದು ನಾನು ರೂಢಿ ಮಾಡ್ಕೊಂಡಿದ್ದೀನಿ. ಸೊ ಅಂದರೆ ನಾನು ಆರೋಗ್ಯವಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅಂತ ಆ ಥರ ಒಳ್ಳೊಳ್ಳೆ ಸೆಂಟೆನ್ಸನ್ನು ಹೇಳ್ಕೊಂಡು ಆ ನೀರು ನಮಗೆ ಅದಕ್ಕೆಲ್ಲ ಸಹಾಯ ಮಾಡ್ತಿದೆ ಅಂದ್ಕೊಂಡು ಕುಡಿಯೋದು. ಸೊ ಹಾಗೆ ಅದಾದಮೇಲೆ ಮನೆ ಕೆಲಸ ಇದ್ದೇ ಇರುತ್ತೆ, ಕ್ಲೀನಿಂಗ್ ಕೆಲಸ. ಒಂದು ಸಲ ಬೆಳಗ್ಗೆ ಎಲ್ಲ ಕಿಚನ್ನೆಲ್ಲ ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ತೊಳ್ಕೊಂಡು, ಹಾಗೆ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದ್ನಲ್ಲ ಶಿವೋಪಾಸನ ಅಂತ ಒಂದು ವರ್ಕ್ಶಾಪ್ ಮಾಡ್ತಾಯಿದ್ದೀನಿ ಅಂತ, ಅದು ಶಿವರಾತ್ರಿ ದಿನ ಲಾಸ್ಟು ಹನ್ನೆರಡನೇ ದಿನ ಆಗುತ್ತೆ, ಆಲ್ಮೋಸ್ಟ್ ಮುಗೀತಾ ಬಂತು. ನನಗೆ ಪೂರ್ತಿ ವೆಬಿನರ್ ಅಂದರೆ ಅವರ ಕ್ಲಾಸನ್ನು ಪೂರ್ತಿ ಕೇಳೋಕ್ಕಾಗಲ್ಲ, ಯಾಕಂದರೆ ಏಳು ಗಂಟೆಯಿಂದ ಶುರು ಆದರೆ ಸುಮಾರು ಒಂಬತ್ತು ಒಂಬತ್ತುವರೆವರೆಗೂ ಕೂಡ ಮ್ಯಾಮ್ ಹೇಳ್ತಾನೆ ಇರ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಅಷ್ಟು ಅಂದರೆ ಟೈಮನ್ನು ನೋಡಲ್ಲ, ಎಷ್ಟು ಅಷ್ಟು ಡೀಪಾಗಿ ಹೇಳ್ಕೊಡ್ತಾರೆ. ಸೊ ಅಷ್ಟೊತ್ತು ನನಗೆ ಟೈಮ್ ಕೊಡೋಕ್ಕಾಗಲ್ಲ. ಅನಾಗ ಹುಶ್ವಾಯಿತು ಅಮ್ಮ ಊಟ ಮಾಡೋಣ ಅಂತ ಹೇಳೋಕ್ಕೆ ಶುರು ಮಾಡಿಬಿಡ್ತಾಳೆ. ಸೊ ಹಾಗಾಗಿ ಒಂದೊಂದೂವರೆ ತಾಸು ನೋಡ್ತೀನಿ ನಾನು. ಅದಾದಮೇಲೆ ಅವರು ಅವರ ಆ್ಯಪಲ್ಲಿ ಬಿಟ್ಟಿರ್ತಾರೆ ಯಾರ್ಯಾರು ಪರ್ಚೇಸ್ ಮಾಡಿದಾರೋ ಅವ್ರಿಗೆ. ಸೊ ಅದನ್ನು ನಾನು ಎಲ್ಲಿವರಿಂದ ಅಂದರೆ ಮತ್ತೆ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡಬೇಕು ಅಲ್ಲಿಂದ ನೋಡಿಕೊಂಡು ಕೇಳ್ಕೊಳ್ತೀನಿ, ಅಂದರೆ ಕೆಲಸ ಮಾಡುವಾಗೆಲ್ಲ. ಸೊ ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸಿ ಮತ್ತು ಸ್ನಾನ ಮುಗಿಸ್ಕೊಂಬಂದು ಇವಾಗ ಅನಗನ ಕರ್ಕೊಂಬರೋದಕ್ಕೆ ನಾನು ಹೋಗಬೇಕು. ಅದಕ್ಕಿಂತ ಮುಂಚೆ ನಮಗೆ ಒಂದಷ್ಟು ಹೇಳಿರ್ತಾರೆ ಏನು ಮಾಡೋದು ಅಂದರೆ ನಮ್ಮ ವರ್ಕ್ಶಾಪಲ್ಲಿ. ಸೊ ದೇವ್ರಿಗೆ ದೀಪ ಹಚ್ಚಿ ಹಾಗೆ ಚಾಂಟ್ ಮಾಡೋದೇನೇನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಆನಂತರ ಹೋಗ್ತೀನಿ. ಅದನ್ನೆಲ್ಲ ನಾನು ವೀಡಿಯೋ ಮಾಡ್ತಾಯಿದ್ರೆ ವೀಡಿಯೋ ಆನ್ ಮಾಡು, ಒಂದು ಸ್ವಲ್ಪ ಹೊತ್ತು ಮಾಡಿ ಆನಂತರ ಮತ್ತೆ ಎದ್ದೋಗಿ ಆಫ್ ಮಾಡು, ಹೀಗೆಲ್ಲ ಆಗುತ್ತಲ್ಲ. ಸೊ ಹಾಗಾಗಿ ಜಸ್ಟ್ ಹೇಳ್ತಾ ಇರೋದು, ನಾವು ಸಂಕಲ್ಪ ಮಾಡಿಕೊಂಡು ದೀಪ ಹಚ್ಕೊಂಡು ನಂತರ ಮ್ಯಾಮ್ ಹೇಳ್ಕೊಟ್ಟಿರುವಂಥ ಶ್ಲೋಕ ಚಾಂಟ್ ಮಾಡೋದೇನಿರುತ್ತೆ ಅದನ್ನು ಮಾಡುವಂಥದ್ದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಒಂಥರ ಪಾಸಿಟಿವ್ ವೈಬ್ಸ್ ಅಷ್ಟೊಂದಿರುತ್ತೆ. ಸೊ ನಾನು ಮುಗಿಸ್ಕೊಂಡು ಆನಂತರ ಅನಗನ ಕರ್ಕೊಂಬರೋದಕ್ಕೆ ಹೋದೆ. ಇವಾಗಂತೂ ತುಂಬ ಬಿಸಿಲಿದೆ ಅಲ್ವಾ, ಒಂದು ಛತ್ರಿ ಅಂತೂ ಬೇಕೇ ಬೇಕು. ಆನಂತರ ಅವಳನ್ನ ಕರ್ಕೊಂಬಂದೆ. ಅವಳು ಸ್ಕೂಲಿಂದ ಬಂದಮೇಲೆ ಅವಳದೇ ಆದ ಒಂದಷ್ಟು ಕತೆ ಇರುತ್ತೆ. ಅಮ್ಮ ಹಿಂಗಾಯ್ತು ಹಂಗಾಯ್ತು, ಅಲ್ಲಿ ಆಟ ಆಡಿದ್ವಿ ಇಲ್ಲಿ ಆಟ ಆಡಿದ್ವಿ, ಫ್ರೆಂಡ್ಸ್ ಎಲ್ಲ ಏನೇನು ಮಾಡಿದ್ರು ಎಲ್ಲ ಕತೆ, ಏನೇನು ಬಾಕ್ಸಿಗೆ ಏನೇನು ತಂದಿದ್ರು ಕತೆ ಕೇಳಬೇಕು. ಅವಳದು ಅವಳದೊಂದು ಕ್ಲೋಸ್ ಫ್ರೆಂಡ್ ಇದ್ದಾಳೆ, ಅವಳ ಬಗ್ಗೆ ಹೇಳೋದು ತುಂಬ ಚೆನ್ನಾಗಿರುತ್ತೆ ಆ ಮಕ್ಕಳದು ಕತೆ. ಸೊ ಅವ್ರಿಗೆ ಕೇಳಬೇಕು ನಾವು, ಏನಾಯಿತು ಇವತ್ತಿನ ದಿನ ಹೇಗಿತ್ತು, ಫಸ್ಟ್ ಖುಷಿ ವಿಷಯ ಕೇಳಬೇಕು. ಹೋ ನೀನು ಆಟ ಆಡ್ದ್ಯಾ, ನಿನ್ಗೆ ಖುಷಿ ಆಯಿತಾ, ಹಾಗೆ ಹೇಳ್ತಾ ಹೋದರೆ ಅವ್ರಿಗೇನಾದರೂ ಬೇಜಾರಾದರೂ ಕೂಡ ಅದನ್ನು ಹೇಳ್ತಾರೆ. ಸೊ ಎಲ್ಲನೂ ನಾನು ಕೇಳ್ತೀನಿ, ಪ್ರತಿಯೊಂದು ಕೇಳ್ತೀನಿ.
रत्नैकल्पितमासनं हिमजलैः स्नानं च दिव्याम्बरं नानारत्नविभूषितं मृगमद मोदाङ्कितं चन्दनं जातीचम्पकबिल्वपत्ररचितं पुष्पं च धूपं तथा दीपं देवदयानिधे पशुपते हृत्कल्पितं गृह्यताम्। सौवर्णे नवरत्नखण्डरचिते पात्रे घृतं पायसं भक्ष्यं पञ्चविधं पयोदधियुतं रम्भाफलं पानकं शाकानामयुतं जलं रुचिकरं कर्पूरखण्डोज्ज्वल खण्डोज्ज्वलं ताम्बूलं मनसा मया विरचितं भक्त्या प्रभो स्वीकुरु।
ನಾನು ಅನಘ ನಿದ್ದೆ ಮಾಡಿದ್ಮೇಲೆ ಕ್ಲಾಸಲ್ಲಿ ಹೇಳ್ಕೊಟ್ಟಿರುವ ಶ್ಲೋಕಗಳನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಆದರೆ ನಾನು ಇವಾಗ ಕೇಳುವಾಗ ಗೊತ್ತಾಯಿತು ನಾನು ಉಚ್ಚಾರಣೆಯಲ್ಲಿ ಕೆಲವೊಂದು ತಪ್ಪುಗಳಿದೆ ಅಂತ. ಅಂದರೆ ಹಕಾರ ಎಲ್ಲ ಅಷ್ಟು ಸರಿಯಾಗಿ ಕೇಳ್ತಾ ಇಲ್ಲ, ಮ್ಯಾಮ್ ಅಷ್ಟು ಸರಿಯಾಗಿ ಹೇಳ್ಕೊಡ್ತಾರೆ, ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾರೆ. ಆದರೂ ಕೂಡ ನಮಗೆ ಅದನ್ನು ಕೆಲವೊಂದನ್ನು ಅಷ್ಟು ಸ್ಪಷ್ಟವಾಗಿ ಹೇಳೋಕ್ಕಾಗ ಆಗ್ತಾ ಇಲ್ಲ. ಬಟ್ ಪ್ರಾಕ್ಟೀಸ್ ಮಾಡ್ತಾ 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 ಪಾಠ ಮಾಡಿ ಅಂತ ಹೇಳ್ತಾರೆ, ಅಂದರೆ ಕಂಠಪಾಠ ಮಾಡಿ ಅಂತ. ಸೊ ಮಾಡ್ತಾ ಮಾಡ್ತಾ ಅದು ಬರುತ್ತೆ ಅಂತ ಹೇಳಿದ್ದಾರೆ. ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀನಿ. ಇದು ಶಿವಮಾನಸ ಪೂಜಾ ಶ್ಲೋಕ, ಅದು ಆಗಿದೆ ಈಗ ಆಲ್ರೆಡಿ. ಸೊ ಅದನ್ನು ಪ್ರ ಅಂದರೆ ಬಾಯ್ಹಾರ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಶಿವರಾತ್ರಿಯ ಶುಭಾಶಯಗಳು. ಇನ್ನೇನು ಶಿವರಾತ್ರಿ ಬಂದೇ ಬಿಡ್ತು, ತುಂಬ ಖುಷಿ ಆಗ್ತಾ ಇದೆ. ಸೊ ಧ್ಯಾನ ಮಾಡೋರಿಗೆಲ್ಲ ಇದೊಂದು ಒಳ್ಳೆ ಸದಾವಕಾಶ ಅಂತ ಹೇಳ್ತಾರೆ. ಸೊ ಮತ್ತೆ ಕ್ಲಾಸ್ ಅಟೆಂಡ್ ಮಾಡ್ತಾ ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. Thank you so much for watching.